ಈಗ varamahalakshmi ಹಬ್ಬ ಹೇಗೆ ಮಾಡಬೇಕು? ದುಡ್ಡಿರೋರು ಮಾಡ್ತಾರೆ ಅಲಂಕಾರವಾಗಿ, ವಿಜೃಂಭಣೆಯಿಂದ ಎಲ್ಲರನ್ನೂ ಕರೆಸಿ ಅರಿಶಿನ ಕುಂಕುಮ ಕೊಟ್ಟು ಈ ಥರ ಎಲ್ಲ ಮಾಡ್ತಾರೆ. ಆದರೆ ಕೆಲವೊಂದು ಮನೆಯಲ್ಲಿ ಈ ರೀತಿ ಮಾಡೋದಕ್ಕೆ ಆಗೋದಿಲ್ಲ, ಅವ್ರ ಹತ್ರ ಅಷ್ಟು ಹಣ ಕೂಡ ಇರುವುದಿಲ್ಲ. ಅಂದರೆ ಇವಾಗ ಅವರು ಹೇಗೆ ಸಿಂಪಲಾಗಿ ಮಾಡಬೇಕು, ನಮ್ಮ ಮನೆ ಅಭಿವೃದ್ಧಿ ಆಗಬೇಕು, ಅಷ್ಟೈಶ್ವರ್ಯ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಇವಾಗ ನೀವು ವರ್ಷಕ್ಕೊಂದು ಸಲ ಬರೋದು varamahalakshmi ಹಬ್ಬ. ಇವಾಗ ದೇವರ ಕೋಣೆಯಲ್ಲಿ ನೀವು ಕಳಶದ ಚೊಂಬು ಇಟ್ಟೇ ಇಡ್ತೀರ. ಆ ಕಳಶದ ಚೊಂಬು ಅದಕ್ಕೆ ಅರಿಶಿನ ಕುಂಕುಮ ಹೂವು ಅಕ್ಷತೆ ಹಾಲು ತುಪ್ಪ ಮೊಸರು ಚಿನ್ನ ಬೆಳ್ಳಿ ಅರಿಶಿನ ಬೊಟ್ಟು ಉಂಡಡಕ್ಕೆ 5 ರೂಪಾಯಿ ಕಾಯಿನು. ಸೊ ಇಷ್ಟವನ್ನು ಹಾಕೋದು ಮುಂಚೆ ಕಳಶದ ಮೇಲೆ ಕೈ ಇಕ್ಕಿ, ತಾಯಿ ಅವಕಾಶವನ್ನು ಕೊಡು, ನಿನ್ನ ಸೇವೆಯನ್ನು ಮಾಡೋದಕ್ಕೆ ನನಗೆ ಅವಕಾಶ ಕೊಡು ಎಂದು ಬೇಡಿಕೊಂಡು ಈ ವಸ್ತುಗಳನ್ನು ಪ್ರತಿ ವರ್ಷ ಹಾಕುತ್ತಾ ಬನ್ನಿ. ಎಲ್ಲರಂಗೆ ನೀವು ಕೂಡ varamahalakshmi ಹಬ್ಬವನ್ನು ಮಾಡುತ್ತೀರಿ.